ಮೊದಲು ಮಾಧ್ಯಮದ ಮಿತ್ರರಿಗೆ ಮತ್ತು ಸಭೆಯಲ್ಲಿವ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಕಬ್ಬಾಳಮ್ಮ ಕ್ರಿಯೇಷನ್ಸ್ ಐಡಿಯಲ್ ಗ್ರೂಪ್ ಫಿಲಮ್ಸ್ ಮತ್ತು ಹಲವು ಜನರು ಯುವರಾಜು ಶೀಲಾ ನಾಯ್ಡು ರಾಘವೇಂದ್ರ ಪ್ರಸಾದ್ ವಿನಯ್ ಕುಮಾರ್ ಇನ್ನೊಂದಷ್ಟು ಜನ ಇದ್ದಾರೆ ಎಲ್ಲ ಉತ್ಸಾಹಿ ಜನರು ಒಟ್ಟಿಗೆ ಸೇರಿ ಒಂದು ಒಳ್ಳೆ ಸಿನಿಮಾ ಪ್ರಾರಂಭ ಮಾಡಿದ್ದಾರೆ ಇವತ್ತು ಸಿನಿಮಾ ಆರ್ ಪಿ ನಿರ್ದೇಶನ ನಾನು ಭಾಳ ದಿನದಿಂದ ನೋಡಿರುವಂಥ ಯುವಕ ಯುವರಾಜ್ ಜೊತೆಗೆ ವೇಷಭೂಷಣ ಜೋರಾಗಿದೆ ಬಹುಶಃ ಕಥಾನಾಯಕನ ವಿಲನ್ ಅಂತ ಗೊತ್ತಾಗಲಿಲ್ಲ ನನಗೆ ಸ್ವಲ್ಪ ಲಿಟ್ಲು ಬಿಟ್ ಕನ್ಫ್ಯೂಸ್ ಜೊತೆಗೆ ನಮ್ಮ ಹುಡುಗ ರಾಘವೇಂದ್ರ ಪ್ರಸಾದ್ ನನಗೇನು ಏನೂ ಗೊತ್ತಿಲ್ಲ ಜಿ ಟಿ ಮೇಲೆ ಬಂದ್ಬಿಡು ಅಂತ ಫೋನ್ ಮಾಡ್ದ ಸೊ ಅವನ ನಾನು ಗೌರವಕ್ಕೆ ಬಂದೆ ಇಲ್ಲಿ ನೋಡಿದ್ರೆ ಭಾಳ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಆರ್ ಪಿ ಭಾಳ ಚೆನ್ನಾಗಿದೆ ಹೆಸರು ಅದರ ಎಕ್ಸ್ಪ್ಲನೇಷನ್ ಏನು ಎತ್ತ ಏನು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾಕೆಂದರೆ ಹಲವು ವೈವಿಧ್ಯಗಳನ್ನು ಈ ಟೀಸರಲ್ಲಿ ನಮಗೆ ತೋರಿಸಿದ್ದಾರೆ ಆ ನಿರ್ದೇಶಕ ಮತ್ತು ನಟ ಯುವರಾಜ್ ಅವರು ಚೆನ್ನಾಗಿ ಬರಲಿ ಸಿನಿಮಾ ಹೊಸದಾಗಿ ಬಂದು ಬಂಡವಾಳ ಹುಡ್ತಾ ಇರುವಂಥ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಕನ್ನಡ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಲಿ ಮಳೆ ಚೆನ್ನಾಗಿ ಬರ್ತಾಯಿದೆ ಶುಭ ಸೂಚನೆ ನಿಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಇರೋದಕ್ಕೆ ಇವತ್ತು ಮಳೆ ಇದೆ ನಾನು ಬೆಂಗಳೂರಿಗೆ ಬಂದಿದ್ದೆ ಇವತ್ತು ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಪ್ರೆಸ್ಮೀಟ್ ಇತ್ತು ಪೆನ್ ಡ್ರೈವ್ದು ಅದು ಮುಗಿಸ್ಕೊಂಡು ಇಲ್ಲಿಗೆ ಬಂದೆ ನಾನು ಬೆಳಗ್ಗೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ ಬೆಳಗ್ಗೆ ಹನ್ನೊಂದುವರೆ ಇಡೀ ದಿನ ಹೋಗಿಬಿಡುತ್ತಲ್ಲಪ್ಪ ಬೆಂಗಳೂರಿನಲ್ಲಿ ಅಂತ ರಣ ಬಿಸಿಲು ನಾನು ತೋಡದ ಹತ್ರ ಅಲ್ಲಿಂದ ಬಂದು ನಾಲ್ಕು ಗಂಟೆಗೆ ಅದೊಂದು ಪ್ರೆಸ್ಮೀಟ್ ಅಟೆಂಡ್ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದೆ ನಾನು ಇಲ್ಲಿ ಲೇಟ್ ಆಗುತ್ತೋ ಅಂದರೆ ನಮ್ಮ ಮಾಧ್ಯಮದ ಮಿತ್ರರೆಲ್ಲ ಅಲ್ಲೇ ಇದ್ದರು ಎಲ್ಲರೂ ಇಲ್ಲಿಗೆ ಬರ್ತಾರೆ ನಾನು ಸ್ವಲ್ಪ ರಿಲ್ಯಾಕ್ಸ್ ಆದೆ ಸೊ ಅವರೆಲ್ಲ ಬರೆದೇ ಸ್ಟಾರ್ಟ್ ಆಗಲ್ಲ ಪ್ರೆಸ್ ಮೀಟು ಅಂತ ಅಂದ್ಬಿಟ್ಟು ನಾನು ಆರಾಮಾಗಿ ಬಂದೆ ಅವ್ರಿಗಿ ಮೊದಲೇ ಬಂದಿದ್ದೆ ಇಲ್ಲಿ ಸೊ ಒಳ್ಳೆಯದಾಗಲಿ ಶುಭ ಸೂಚನೆ ಇವತ್ತು ನಿಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗಿರೋದಕ್ಕೆ ಸಿನಿಮಾ ಸ್ಟಾರ್ಟ್ ಆಗ್ತಾಯಿರೋದಕ್ಕೆ ಶುಭ ಸೂಚನೆ ಭರ್ಜರಿ ಮಳೆ ಒಂದು ಸಣ್ಣ ಹನಿ ಅನೀತಾ ಇತ್ತು ನಾನು ಮಲ್ಲೇಶ್ವರಂ ಏಯ್ಟೀನ್ ಕ್ಲಾಸಿಂದ ಹೊರಟಾಗ ಜಿ ಟಿ ಮಾಲ್ ಒಳಗೆ ಎಂಟ್ರಾಗಿದ್ದ ತಕ್ಷಣ ಕಾರ್ ಎಂಟ್ರಾಗಿದ್ದ ತಕ್ಷಣ ಒಂಥರ ಮಳೆ ಹೇಗೆ ಜೋರಾಯಿತು ಅಂತಂದರೆ ಏನೂ ಕಾಣಿಸ್ಲೇ ಇಲ್ಲ ಅಷ್ಟು ಫಾಸ್ಟಾಗಿ ಮಳೆ ಬರ್ತಾಯಿತ್ತು ಸೊ ಶುಭ ಸೂಚನೆ ನಿಮಗೆ ಆರ್ ಪಿ ಸಿನಿಮಾ ಇವತ್ತು ಪ್ರಾರಂಭ ಆಗಿದೆ ಸೊ ನಿರಂತರವಾಗಿ ಅದು ಶೂಟಿಂಗ್ ನಡೀಲಿ ಪೋಸ್ಟ್ ಪ್ರೊಡಕ್ಷನ್ ಮುಗಿಸ್ಕೊಂಡು ಆದಷ್ಟು ಬೇಗನೆ ಚಿತ್ರಮಂದಿರಕ್ಕೆ ಬರಲಿ ನಿಮ್ಮೆಲ್ಲರ ಜೊತೆ ನಾನೂ ಕೂತು ಸಿನಿಮಾ ನೋಡುವಂಥ ದಿನ ಬರಲಿ ಅಂತ ಈ ಮೂಲಕ ಇಡೀ ಚಿತ್ರತಂಡಕ್ಕೆ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಇಡೀ ತಂಡಕ್ಕೆ ನಮಸ್ಕಾರ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ಧನ್ಯವಾದಗಳು ಸರ್ ಧನ್ಯವಾದಗಳು ತಂಡಕ್ಕೆ ಹಾಗೆ ಗಣ್ಯರಿಗೆ ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಐಡಿಯಲ್ ಗ್ರೂಪ್ ಫಿಲಮ್ಸ್ ಮತ್ತು ಕಪಾಲಮ್ಮ ಕ್ರಿಯೇಷನ್ಸ್ನ ಸಹಯೋಗದಿಂದ ನಿರ್ಮಾಣವಾಗ್ತಿರುವಂಥ ಈ ಆರ್ ಪಿ ಸಿನಿಮಾ ಒಂದು ಕಡೆಯಲ್ಲಿ ಆರ್ ಪಿ ಅಂದ ತಕ್ಷಣ ಒಂದು ರೂಟ್ ಬೇರೆ ಕಡೆ ಹೋಗ್ತದೆ ಯಾಕಂದರೆ ಲಯ ಅವರ ಕೈಯಲ್ಲಿ ಚೆಂಬು ಇತ್ತು ಬಟ್ ಕತೆ ಅದು ಯಾವ ಥರ ಇದಾವೆ ಗೊತ್ತಿಲ್ಲ ನನಗೆ ಬಟ್ ಆ ಚೆಂಬು ಒಂದು ಕಡೆ ಸಿಗ್ನಲ್ ಇಟ್ಟಿದ್ದೀರಿ ಇನ್ನೊಂದು ಕಡೆ ಆರ್ ಪಿ ಅಂತ ಇಟ್ಟಿದ್ದೀರಿ ಅದರ ಬಗ್ಗೆ ಮಾಹಿತಿ ಇರೋರಿಗೆ ಲಿಂಕ್ ಸಿಗ್ಬೋದು ಇಲ್ಲದಿದ್ದರೆ ನಿಮ್ಮದು ನಿಮ್ಮ ಸಿನಿಮಾ ಹಾರರ್ ಲಿಂಕ್ ಇದೆ ಅನ್ನೋದಂತೂ ಸ್ಪಷ್ಟತೆ ಸಿಕ್ಕಿದೆ ಆಮೇಲೆ ಸಿ ಜಿ ಮಾಡಿದಂಥವ್ರು ಕೂಡ ನಿಮ್ಮ ಪೋಸ್ಟರ್ ಡಿಸೈನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ನನಗೆ ಖುಷಿಯಾಗಿದ್ದು ನಿರ್ದೇಶಕರು ಬರೀ ಕತೆ ಚಿತ್ರಕತೆ ಸಾಹಿತ್ಯ ನಿರ್ದೇಶನ ಸಂಭಾಷಣೆ ಎಲ್ಲ ಹಾಕಿ ಹಾಕೊಂಡಿದ್ದು ಅದು ಮಾತ್ರ ನೋಡಿದೆ ನೋಡಿದ್ರೆ ಪೋಸ್ಟಲ್ಲಿ ಅವರೇ ಲಾಂಗ್ ಇಟ್ಕೊಂಡಿದ್ದಾರೆ ಒಂದು ಕೈಯಲ್ಲಿ ಇನ್ನೊಂದು ಕೈಯಲ್ಲಿ ತ್ರಿಶೂಲ ಇಟ್ಕೊಂಡಿದ್ದಾರೆ ಇದರಲ್ಲಿ ಫೈನಲ್ ಹಂತಕ್ಕೆ ತ್ರಿಶೂಲದಲ್ಲಿ ತಪ್ತಾರೋ ಅಥವಾ ಲಾಂಗ್ ಮುಖ ರೀಚ್ ಮಾಡ್ತಾರೋ ಗೊತ್ತಿಲ್ಲ ಬಟ್ ಅವ್ರದ್ದೇ ಒಂದು ತಂಡ ಇದೆ ಅನ್ನೋದು ಒಂದು ಕನ್ಫರ್ಮ್ ಆಯಿತು ರಾಘವೇಂದ್ರ ಪ್ರಸಾದ್ ಅವರು ಅವ್ರ ಜೊತೆಗೆ ಇನ್ನೂ ನಾಲ್ಕು ಜನರ ಒಂದು ತಂಡ ಒಂದು ಟೀಮ್ ಇದೆ ಅನ್ನೋದು ಗೊತ್ತಾಯ್ತು ನನಗೆ ಹೆಚ್ಚಿನ ಅವರ ಪರಿಚಯ ಮತ್ತು ಹೆಸರುಗಳು ಗೊತ್ತಿಲ್ಲದಿರು ಅಂತ ಬಟ್ ತುಂಬ ಚೆನ್ನಾಗಿ ಅಂದರೆ ನಿಮಗೆ ಡೀಪ್ ಆಗಿ ಆ ಒಂದು ಗುಹೆ ಹೋಗುವಂತ ಒಂದು ಸನ್ನಿವೇಶವನ್ನ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದೀರ ಹಾಗೆ ಸಿನಿಮಾ ಕೂಡ ತುಂಬ ಅದ್ಭುತವಾಗಿ ಮೂಡ್ ಬರುವಂತ ಒಂದು ಲಕ್ಷಣಗಳು ಕಾಣ್ತಾ ಇದೆ ನಿಮಗೆ ಆರ್ ಪಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಹಾಕಿದಿರಿ ಬಟ್ ಆರ್ ಪಿ ಬಂದು ಕಲರ್ಫುಲ್ಲಾಗಿ ಆಗಿ ಫುಲ್ ನುಂಗಿ ಹಾಕಿದಂಥ ಟೈಟ್ಲ್ ಒಳಗೆ ಇದೆ ಅಲ್ವಾ ಅದು ತುಂಬ ನಿಮ್ಮ ಟೈಟ್ಲ್ ಕ್ರಿಯೇಟಿಂಗು ತುಂಬಾ. ಚೆನ್ನಾಗಿದೆ ಮತ್ತು ಎಲ್ರಿಗೂ ಅಟ್ರಾಕ್ಷನ್ ಆಗಿರುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ಹಾಗೆ ಈ ಸಿನಿಮಾವ ಸಿನಿಮಾ ಆದಷ್ಟು ಬೇಗ ಕಂಪ್ಲೀಟ್ ಆಗಿ ತುಂಬ ಒಳ್ಳೆ ರೀತಿಯಲ್ಲಿ ಸಿನಿಮಾ ನಡೆದು ಎಲ್ಲರಿಗೂ ಕೂಡ ಸಿನಿಮಾದ ಒಂದು ರುಚಿಯನ್ನು ತೋರಿಸಲಿಕ್ಕೆ ಆದಷ್ಟು ಬೇಗ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ತೋರಿಸಿ ಅಂತ ಕೇಳುತ್ತಾ ಹಾಗೆ ಚಿತ್ರತಂಡಕ್ಕೂ ಚಿತ್ರ ಸಂಸ್ಥೆಗೂ ಪ್ರೊಡ್ಯೂಸರ್ಗಳಿಗೂ ಎಲ್ರಿಗೂ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ನೋಡಿದೆ ಸ್ಟಾರ್ಟಿಂಗಲ್ಲಿ ಹೇಳ್ಬೇಕಾದ್ರೆ ನಮ್ಮ ಫ್ರೆಂಡ್ ಅವರು ಅದರಿಂದ ಒಂದು ಫಿಲಿಮ್ ಮಾಡಬೇಕು ಬನ್ನಿ ಜದಗಂದರು ಬಂದಿದ್ದೀನಿ ಸ್ಟೋರಿ ಏನಂತ ಕೇಳಿದೆ ಏನಿಲ್ಲ ಸಸ್ಪೆನ್ಸ್ ನೀವು ಮಾಡಿ ನನ್ನ ಜದಿಗೆ ಅಂದರು ಅಷ್ಟೇ ಬಂದಿದ್ದೀನಿ ಹಿಂದೆ ನಿಮ್ಮ ಥರನೂ ನಾನು ಒಬ್ಬ ಆಮೇಲೆ ಆದಮೇಲೆ ನೋಡಬೇಕು ಎಷ್ಟು ಇನ್ನೋಸೆನ್ಸ್ ಇತ್ತು ಅವರ ಒಂದು ವಾಯ್ಸಲ್ಲಿ ಅವರ ಮಾತಿಲ್ಲಿ ಸರ್ ಸ್ಟೋರಿ ಏನೋ ಕೇಳಿಲ್ವಾ ನೀವು ಕೇಳ್ದೆ ಸಸ್ಪೆನ್ಸ್ ಬಂದು ನೋಡಿ ಅಂತ ಅವ್ರ ನಿರ್ಮಾಪಕರಿಗೆ ಸ್ಟೋರಿ ಹೇಳ್ದೆ ನೋಡಿ ನಿರ್ದೇಶನ ಕೇಳ್ಪಟ್ಟೆ ಕಲ್ಕಿ ಅಂತ ಕನ್ಸ್ಟ್ರಕ್ಷನ್ಸ್ ಅಂತ ಇವ್ರದೇ ಒಂದು ಕಂಪನಿ ಇದೆ ಅಂಡ್ ಎಷ್ಟೋ ಬಡ ಜನಕ್ಕೆ ದುಡ್ಡು ಕೊಡಕಾಗಿದಾಗ ಅವರೇ ಹೋಗಿ ಏನೋ ಕನ್ಸ್ಟ್ರಕ್ಷನ್ಸ್ ಎಲ್ಲ ಮಾಡ್ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ ನೋಡಿ ನೋಡಿ ಅವರು ಒಳ್ಳೇದಾಗ್ಲಿ ಸರ್ ಈಗ ಟೀಸರ್ ನೋಡ್ಮೇಲೆ ಹೇಗ ಅನ್ಸ್ತದೆ ನಿಮ್ಗೆ ಒಂದು ಖುಷಿ ಒಂದು ಎನರ್ಜಿ ಇಲ್ಲಿ ಕೂತಿರಕ್ಕಾಗ್ತಲ್ಲ ಎತ್ತು ಡಾನ್ಸ್ ಮಾಡೋಣ ಆ ತರ ಒಂದು ಎನರ್ಜಿ ಸೂಪರ್ ಸರ್ ಸೂಪರ್ ಖಂಡಿತವಾಗ್ಲೂ ಕಾರ್ಯಕ್ರಮ ಮುಗಿಲಿ ಸಾಂಗ್ ಹಾಕ್ತೀವಿ ನೀವು ಒಂದ್ ಸ್ಟೆಪ್ ಹಾಕಿಬಿಟ್ಟು ಹೋಗಬೇಕು ಸರಿ ಸರಿ ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದಗಳು ಸರ್ ಒಳ್ಳೇದಾಗ್ಲಿ ಈ ಒಂದು ಇನ್ನೋಸೆನ್ಸ್ ನಿಮ್ಮಲ್ಲಿ ಏನಿದೆ ಅದು ಕಡೆಯವರೆಗೂ ಹೀಗೆ ಇರಲಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಅವ್ರು ಸರ್ ಹೇಳಿದ್ರು ದೇವ್ರ ಇದ್ದಾನೆ ಅಂತ ಖಂಡಿತವಾಗ್ಲೂ ಆ ದೇವ್ರ ಒಳ್ಳೇದ್ ಮಾಡ್ತಾನೆ ಅಂತ ಹೇಳ್ತಾ ಈಗ ಓಕೆ ಓಕೆ ಸರ್ ಆರ್ ಪಿ ಅಂದರೆ ಆಲ್ರೆಡಿ ನಾನು ಇದು ಮಾಡಿದ್ದೀನಿ ಮತ್ತು ಇದೊಂದು ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ರಿಯಲ್ ಸ್ಟೋರಿ ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಒಂದು ಕ್ಯಾರೆಕ್ಟರ್ ವೈಸು ಇದರಲ್ಲಿ ಯಾವುದು ಹೀರೋ ನಾಯಕಿ ಅನ್ನೋದು ಈ ಇಲ್ಲ ಅಂತ ನಾನು ಪ್ರತಿಯೊಂದು ಆಲ್ರೆಡಿ ಹೇಳಿದ್ದೀನಿ ಇದು ಕ್ಯಾರೆಕ್ಟರು ಕ್ಯಾರೆಕ್ಟರ್ ವೈಸು ಪ್ರತಿಯೊಂದು ಒಂದು ರಿಯಲ್ ಸ್ಟೋರಿನ ನಾನು ತೆಗೆದು ಒಂದು ಸ್ನೇಹಿತ ಮಾಡ್ತಾಯಿದ್ದೀನಿ ಮಾತ್ರ ಇದರಲ್ಲಿ ಹೇಳಬೇಕು ಅಂದರೆ ನಾನು ಇದರ ಡೈರೆಕ್ಷನ್ ಕಮ್ ಕತೆ ನಂದೇ ಆದ್ರದಿಂದ ವಿಲನ್ ಆಗಿ ನಾನೇ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಾನು ಕ್ಯಾರೆ ಆಲ್ರೆಡಿ ಹೇಳಿದ್ದೆ ನಾನು ಬಣ್ಣ ಹಾಕ್ತೀನಿ ಅಂತ ಬಣ್ಣ ಆಲ್ರೆಡಿ ಹಾಕಿದ್ದೀನಿ ಇದು ವಿಲನಾಗೂ ಮಾಡ್ತಾಯಿದ್ದೀನಿ ಮತ್ತು ಹಾಗೆ ಲಯಸರು ಮತ್ತು ನಮ್ಮ ಸ್ನೇಹಿತ ರಾಘವೇಂದ್ರು ಮತ್ತು ಪಾಂಡುಸರು ಮಧು ಈ ಹುಡುಗ ದಕ್ಷಿತ್ತು ಮತ್ತು ಈಗ ಹೀರೋನ್ ಹೊಸೊಬ್ಬರು ಇದು ಮಾಡಿ ಇನ್ನೂ ಕ್ಯಾರೆಕ್ಟರ್ ವೈಸು ಇನ್ನೊಬ್ಬರು ಸಿಮರ ಅಂತ ಅವ್ರಿಗೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ ಜಸ್ಟ್ ಇನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಹಾಗೆ ಇನ್ನು ಸಹ ಹೌದು ಸರ್ ನನ್ನ ಸ್ನೇಹಿತೊಂದು ಮತ್ತೆ ಜನ ಕಣ್ಣಿಂದ ನೋಡಿದಂಥದ್ದೆ ನಮ್ಗೆ ಅನುಭವ ಆಗಿರೋಂಥದ್ದೆ ಅಂದರೆ ಒಂದು ಹಳ್ಳಿ ಸ್ಟೋರಿ ಇದು ನಾನು ಅವತ್ತು ಹೇಳ್ತಿದ್ದೀನಿ ಇವತ್ತು ಹೇಳಿ ಹಳ್ಳಿ ಸ್ಟೋರಿ ಹಳ್ಳಿಲಿ ನಡೆಯುವಂಥದ್ದು ಒಂದು ಪ್ರಕೃತಿನ ಇವತ್ತಿನ ದಿವಸ ನಾವು ಜನರೇಷನ್ ಅಲ್ಲಿ ಏನ್ ಮಾಡ್ತಾ ಇದ್ದೀವಿ ಪ್ರಕೃತಿ ವಿರುದ್ಧವಾಗೇ ಇರೋದು ನಾವು ಪ್ರಕೃತಿ ಏನಾದ್ರೆ ಮರ್ತು ಬಿಟ್ಟಿದ್ದೀವಿ ಅಂದ್ರೆ ಒಂದು ಹಳ್ಳಿ ಜೀವನನ ನಾನು ತೋರಿಸ್ತಾ ಇದ್ದೀನಿ ರಿಯಲ್ ಸ್ಟೋರಿ ಹಳ್ಳಿ ನಡೆಯುವಂಥದ್ದು ಘಟನೆಗಳು ಪ್ರತಿಯೊಂದು ನನ್ನ ಕಣ್ಮುಂದೆ ನಡೆದಿರೋಂಥದ್ದೇ ಮತ್ತೆ ನನಗೂ ಅನುಭವ ಆಗಿರೋಂಥದ್ದು ಅದನ್ನ ಯಾಕೆ ಮಾಡಬಾರ್ದು ಅನ್ನೋದೇ ಒಂದು ರಿಯಲ್ ಸ್ಟೋರಿಯಾಗಿ ಅನುಭವ ಅದನ್ನು ತೋರಿಸ್ತಾ ಎಳೆ ಹೇಳಿ ತೋರಿಸ್ತಾ ಇದೀನಿ ಸರ್ ಬ್ಲಾಕ್ ಆ್ಯಂಡ್ ವೈಟ್ ಅಂದ್ರೆ ಏನಕ್ಕೆ ಅಂದ್ರೆ ಒಂದು ನಡೆಯುವಂಥದ್ದೇ ಈಗ ಹಗಲು ರಾತ್ರಿ ಹಗಲಲ್ಲಿ ನಡೆಯುವಂಥದ್ದು ಮತ್ತು ರಾತ್ರಿ ನಡೆಯುವಂಥದ್ದು ಬೇರೆ ಇರ್ತದೆ ಅಂದರೆ ಬೇರೆ ಬೇರೆ ವಿಭಿನ್ನವಾಗಿರ್ತದೆ ಅದು ಯಾರು ಊಹಿಸೋಕ್ಕಾಗಲ್ಲ ಅದನ್ನು ಒಂದು ಎಳೆಯಾಗಿ ಬಿಡಿಸಿದ್ದೀನಿ ನಾನು ಒಂದು ಯಾವ ಥರ ಅಂದರೆ ಈಗ ಈಗ ನೋಡಿ ಈಗ ನೀಗ ರಾತ್ರಿ ನಡೆಯುವಂಥದ್ದು ಹಗಲು ಎಲ್ಲ ಪ್ರತಿಯೊಂದು ನಡೀತದೆ ಬಟ್ ಇನ್ನೊಂದು ಪ್ರತಿಯೊಬ್ಬರೂ ಫುಲ್ಲು ಅದು ಹೇಳೋಕ್ಕಾಗಲ್ಲ ಅದು ಬಾಣಿಸ್ ತೋರಿಸ್ತೀನಿ ಸರ್ ನಾನು ಸರ್ ಆರ್ ಪಿ ಎನ್ ಟೈಟ್ಲು ನಮ್ಮ ಸ್ನೇಹಿತನೇ ಸರ್ ಸರ್ ಅದು ಅಂದರೆ ಅವರು ಒಂದು ರಾಘವೇಂದ್ರ ಪ್ರಸಾದ್ ಅಂತ ಇಟ್ಕೊಂಡಿದ್ದ ಪ್ಲಾಟ್ಫಾರ್ಮಾಗೆ ಬಟ್ ಅದು ಸ ನಾನು ಏನು ಕೊಟ್ಟಿದ್ದೀನಿ ಅಂದರೆ ಅವ್ರು ನಡಿಯಂಥ ಅವ್ರು ನಡೆದಿರೋಂಥದ್ದು ಘಟನೆ ಅಂದರೆ ಕೆಲವೊಂದು ನಾವು ಅವ್ರ ಜೊತೆ ಇದ್ವಿ ಅದು ನಡೆಯೋಂಥದ್ದು ನಾನು ತೊಗೊಂಡಿದ್ದೀನಿ ಸರ್ ಇಲ್ಲ ನನ್ನ ಸ್ನೇಹಿತರೆ ಇಲ್ಲೇ ಇದ್ದರೆ ಹಾಂ ಅವರೇ ನನ್ನ ಸ್ನೇಹಿತರೇ ಮತ್ತು ನಮ್ಮ ಇಬ್ಬರದ್ದು ಜೊತೆ ಸ ನೋಡ್ಕೊಂಡೆಲ್ಲ ಪ್ರತಿಯೊಂದು ಕ ನೈವಾಗಿ ನೋಡಿರೋದು ನಾನು ಲೈವ್ ಆಗಿ ಹಾಂ ಸರ್ ಸರ್ ಇಲ್ಲ ಇಲ್ಲ ತಪ್ಪು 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 ಕಲ್ಪ ಅವೆಲ್ಲ ಕಲ್ಪನೆ ಈಗ ಚೊಂಬು ಇಟ್ಬಿಟ್ರ ತಕ್ಷಣ ನೀವು ಹೇಳ್ದಂಗೆ ನಾನು ಒಪ್ಕೋತೀನಿ ಅದು ತಪ್ಪು ಕಲ್ಪನೆ ಕಲ್ಪನೆ ಪ್ರತಿಯೊಂದು ಕಲ್ಪನೆ ತೋರಿಸ್ತಾರೆ ಸರ್ ಆಹಾ ಆತರ ಆ ಥರ ಆ ಥರ ಇಲ್ಲ ಅದು ನಿಮಗೆ ಕಲ್ಪನೆ ಅಂತ ಹೇಳ್ತಾ ಇದ್ದೀನಿ ಆ ಥರ ಕ್ಯಾರೆಕ್ಟರ್ ಇನ್ನೂ ಕೊಟ್ಟಿಲ್ಲ ಕೊಡೋದಿಲ್ಲ ಅದೊಂದು ಕಲ್ಪನೆ ತಂದೆ ಆದಂಥ ಒಂದು ಲೋಕದಲ್ಲಿರ್ತಾರೆ ಈಗ ಯಾವ ಥರ ಅಂದರೆ ಈಗ ಇವರು ಇದರಲ್ಲಿ ಒಂದು ಪಾತ್ರ ಇದೆಯಲ್ಲ ಆ ಪಾತ್ರದಲ್ಲಿ ಅವ್ರ ಸ್ನೇಹಿತಗೊಂದು ಒಂದು ವಿಷಯಕ್ಕೆ ಒಂದು ಬರುತ್ತೆ ಅಷ್ಟೇ ಹೊರ್ತು ಕಲ್ಪನೆ ಅದು ಆ ಥರ ಯಾವುದೂ ನೀವು ಅಂದ್ಕೊಂಡಂಗೆ ಡಬಲ್ ಇಂಜಿನ್ನು ಆ ಥರ ಅದಲ್ಲ ಕ್ಯಾರೆಕ್ಟರ್ ಹಾಂ ಸರ್ ಸರ್ ಅಲ್ಲ ಅದು ಅಷ್ಟೇ ನಾನು ಪ್ರತಿಯೊಂದು ಹೇಳ್ತಾ ಇರೋದೇ ಕಲ್ಪನೆ ಓ ಮನುಷ್ಯನಿಗೆ ಆಸೆ ಅನ್ನೋದು ಇದೆಯಲ್ಲ ಆಸೆ ಅನ್ನೋದು ಯಾವ ಥರ ಇದೆ ಅವ್ನಿಗೆ ಹೆಂಗೆ ಬೇಕಾದ್ರೆ ಆಸೆ ಅನ್ನಿಸ್ಬೋದು ಅವ್ನ ಜೀವನನೇ ಒಂದು ಅವನು ಅವ್ನ ವೃತ್ತಿ ಬೇರೆ ಆ ವೃತ್ತಿ ಅದರಲ್ಲೇ ಅವ್ನ ಕಲ್ಪನೆ ತೊಗೊತಾನೆ ಅದನ್ನು ಅವ್ನು ನೆನ್ಸ್ಕೊಂಡು ಆ ಥರ ಮಾಡಿದ್ದಾನೆ ಹೊರತು ಅದು ಆ ಥರ ಎಲ್ಲ ನಿಧಿಗೆ ಇದೆಯಲ್ಲ ತೋರಿಸ್ಸಲ್ ಅವ್ರ ಪ್ರತಿಯೊಂದು ಕಲ್ಪನೆನೇ ಸರ್ ಸರ್ ಆಲ್ರೆಡಿ ಇವಾಗ ಸದ್ಯಕ್ಕೆ ನಾವು ನಾರ್ಮಲಾಗಿ ಒಂದು ಇದು ಮಾಡ್ಕೊಂಡಿದ್ದೀವಿ ಜುಲೈಗೆ ಶೂಟಿಂಗ್ ಮೈನ್ ಶೂಟಿಂಗ್ ಸ್ಟಾರ್ಟ್ ಮಾಡಿ ಮೂರ್ತಾ ಮಾಡ್ತಾ ಜೂನಾಗಿ ಜುಲೈಗೆ ಈಗ ಏನೇನು ಬೇಕೋ ಇಲ್ಲ ಪ್ರತಿ ಕ್ಯಾರೆಕ್ಟರ್ ವೈಸ್ ಲುಕ್ ಕೊಡ್ತಾ ಇದ್ದೀನಿ ಈಗ ಯಾಕಂದರೆ ನಾವು ಲಾಸ್ಟ್ ಟೈಮ್ ಕೊಟ್ಟಿದ್ದು ನನ್ನ ಟೈಟಲ್ ಟೀಸರು ಈಗ ಈ ಸತಿ ಏನಕ್ಕೆ ಅಂದರೆ ನನ್ನ ಲುಕ್ ಪ್ರಪಂಚಕ್ಕೆ ನಾನು ತೋರಿಸ್ತಾ ಇದ್ದ ಇಂಥ ಕ್ಯಾರೆಕ್ಟ್ರೆ ಇಂಥದ್ದು ಒಂದು ಕ್ಯಾರೆಕ್ಟ್ರ್ ಒಂದು ವಿಭಿನ್ನ ಕೊಡೋಣ ಅಂತ ಒಂದು ಪ್ಲಾನ್ ಮಾಡ್ತೀನಿ ಸರ್ ನಾನು ಸರ್ ಶೂಟಿಂಗ್ ಬಂದು ಬೆಂಗ ಕರ್ನಾಟಕನೇ ನಮ್ಮ ಬೆ ಚಿಂಚಿಂಗಿರಿ ಹತ್ತಿರ ಅದಿ ಸೇ ನಮ್ಮ ಊರು ಎಲ್ಲೂ ಬೇರೆ ಎಲ್ಲೂ ಲೋಕಲ್ ಇಲ್ಲ ಎಲ್ಲ ನಮ್ಮ ಚಿಂಚನಗಿರಿ ಹಳ್ಳಿಲೆ ಫುಲ್ ಹಳ್ಳಿಲೆ ಕರ್ನಾಟಕ ಫುಲ್ಲು ಬೇರೆ ಎಲ್ಲೂ ಇಲ್ಲ ಒಂದೇ ಕಡೆ ನಡೆಯೋದು ಮಿಕ್ಕಿದೆಲ್ಲ ಪ್ರತಿಯೊಂದು ಎಲ್ಲ ಅದು ಬಿಟ್ಟರೆ ಒಂದು ಬೆಂಗಳೂರು ಒಂದು ಸೀನು ಮಿಕ್ಕಿದ್ದು ಎಲ್ಲೂ ಯಾವ ಲೊಕೇಶನ್ ಎಲ್ಲೂ ಇಲ್ಲ ಸರ್ ಸರ್ ಮ್ಯೂಸಿಕ್ಕು ನಮ್ಮ ಸ್ನೇಹಿತರೊಬ್ಬರು ಸರ್ಗುಳು ಹತ್ರನೂ ಮಾತಾಡಿದ್ದೀವಿ ಮತ್ತು ಇನ್ನೊಬ್ರು ಲೊಕೇಶನ್ ಅಂತ ಇದ್ದಾರೆ ಅವ್ರಿಗೊಂದು ಪ್ಲ್ಯಾನ್ ಮಾಡಿದ್ದೀವಿ ಈಗ ಸದ್ಯಕ್ಕೆ ನಮ್ಮ ಒಂದು ಟೀಮ್ ಕಿತ್ಕೊಂಡು ಇದು ಮಾಡ್ತಾ ಇದ್ದೀನಿ ಸರ್ ಅಷ್ಟೇ ಸರ್ ಐದು ಸಾಂಗ್ ಬರುತ್ತೆ ಐದು ಸಾಂಗ್ ಬರುತ್ತೆ ಸರ್ ಆಲ್ರೆಡಿ ಎರಡು ಸಾಂಗ್ ನಾನು ರೆಡಿ ಮಾಡಿದ್ದೀವಿ ಒಟ್ಟು ಐದು ಸಾಂಗ್ ನಾವೇ ಮಾಡಿರೋದು ಮ್ಯೂಸಿಕ್ ಡೈರೆಕ್ಟ್ರಿಗೆಲ್ಲ ಕೂತ್ಕೊಂಡು ಮಾತಾಡೋಕ್ಕೆ ಮಾತುಕತೆ ಮಾಡಕ್ಕೆ ಮತ್ತೆಲ್ಲ ಪ್ರತಿಯೊಂದು ಇದ್ದೀವಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್ ಈಗ ಸದ್ಯಕ್ಕೆ ಅಲ್ಲಿ ಆಡಿಷನ್ ನಡೀತಾ ಇದೆ ಸರ್ ಆಡಿಷನ್ ನಡೀತಾ ಇದೆ ಇನ್ನೂ ಪ್ಲ್ಯಾನಲ್ಲಿದೆ ನಾವು ಈಗ ಸದ್ಯಕ್ಕೆ ಮೈನ್ ಮೈನ್ ಕ್ಯಾರೆಕ್ಟರ್ಗಳಲ್ಲಿ ಒಂದು ವಿವ್ಯೂನಾಗಿ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಇನ್ ನೆಕ್ಸ್ಟ್ ಇದರಲ್ಲಿ ನಾನು ಶೂಟಿಂಗಲ್ಲಿ ನಾನು ಇದು ಮಾಡ್ತೀನಿ ಸರ್ ಜುಲೈ ಸರ್ ಹಂಗಂತಲ್ಲ ಸರ್ ಸರ್ ನನ್ನ ಸ್ನೇಹಿತರಾದ ನಿರ್ಮಾಪಕರು ಸ್ವಲ್ಪ ಸಹಕರಿಸಿ ನನಗೇನು ಸರ್ ನಾನು ಸ್ಟಾರ್ಟ್ ಮಾಡ್ತೀನಿ ಸರ್ ಸ್ವಲ್ಪ ಎಲ್ಲ ಅವ್ರದ್ದು ಅಂತೆಲ್ಲ ಸ್ವಚ್ಛಗಳು ಎಲ್ಲ ನೋಡಬೇಕಲ್ಲ ಅವ್ರದ್ದು ಎಲ್ಲ ಥರ ನೋಡ್ಬೇಕು ನಾನು ಅವ್ರು ತೊಂದರೆ ಕೊಡೋಕ್ಕೆ ಇಷ್ಟಪಡೋಲ್ಲ ಯಾರಿಗೇ ಆದರೂ ಸರ್ ತೊಂದರೆ ಕೊಟ್ಟು ನಾನು ಆ ಥರ ಆ ಥರ ಮಾಡಿದ್ರೆ ನಾನು ಸಬ್ಜೆಕ್ಟ್ ಮಾಡೋಕ್ಕಾಗತ್ತ ಸರ್ ಇರಲಿ ಕೆಲವೊಂದು ಸೀನ್ ಬೇಕಾಗತ್ತೆ ಕೆಲವ್ ಬಿಸಿಲು ಬೇರೆ ಲಾಸ್ಟ್ ಟೈಮ್ ನಾವು ಮಾಡ್ ಮಾಡ್ಬೇಕು ಅಂತ ಪ್ಲಾನ್ ಇತ್ತು ಈ ಬಿಸಿಲು ಆಗಿನಿಂದ ಇನ್ನೊಂದು ಸ್ವಲ್ಪ ನಮ್ಮ ನಿರ್ಮಾಪಕರಿದಾರಲ್ಲ ಅವರೆಲ್ಲ ಸ್ವಲ್ಪ ಎಲ್ಲ ಹೇಳಿದ್ರು ನೋಡಿ ಒಂದೊಂದು ಟೈಮ್ ಹೇಳೋಣ ಎಲ್ಲ ಒಂದೇ ಒಟ್ಟಿಗೆ ಕೊಡಬೇಕಲ್ಲ ಸರ್ ಅವರಿಂದ ಅದರಿಂದ ನಾನು ಆ ಥರ ಪಡ್ತಾ ಇಲ್ಲ ಯಾಕಂದ್ರೆ ನನ್ನ ತರ ಮೇಲೆ ಒಳ್ಳೆ ಸಿನಿಮಾ ಕೊಡಬೇಕು ಒಳ್ಳೆ ಕಮರ್ಷಿಯಲ್ ಕೊಡಬೇಕು ಒಂದು ಒಳ್ಳೆ ಸಬ್ಜೆಕ್ಟ್ ಅನ್ನೋದು ಒಂದ್ ಒಂದು ಆಸೆ ಸರ್ ಅಷ್ಟೇ ಆತ್ರ ಹತ್ರ ಕೊಟ್ಟು ಕೊಡಬಾರ್ದು ಅಂತ ನನ್ನ ಆಸೆ ಸರ್ ಸರ್ ನಾನಾ ಸರ್ ನಾನು ಹಾಗೆ ನಮ್ಮ ಒಂದು ಅವಾಗಿಂದ ಹದಿಮೂರು ಒಂದು ಟೂ ತೌಸಂಡ್ ತರ್ಟಿನಿಂದ ನಂಗೆ ಸಿನಿಮಾ ರಂಗ ಇಳಿಬೇಕು ಅಂತ ಆಸೆ ಇತ್ತು ಹಾಗೆ ಹೇಳ್ತಾ ಹೇಳ್ತಾ ಅದರಲ್ಲಿ ಸ್ವಲ್ಪ ಅನುಭವಗಳಾಯಿತು ಅನುಭವಗಳ ಏಟ್ ಬಿದ್ದಾಗ ಬಿದ್ದಾಗ ಸ್ವಲ್ಪ ನೋಡಿ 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 ಹಾಗಂತ ನನಗೆ ಒಂದು ಆಸಕ್ತಿ ಬಂದಾಗ ಹಾಂ ಇದೆ ಸರ್ ಹಾಂ ಹಾಂ ಆ ಥರ ನಾನು ಸರ್ ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಮತ್ತು ಕೆಲವು ಜೊತೆ ಇದ್ದೆ ಅದು ತಿಳ್ಕೊಂಡಿದ್ದೀನಿ ಇದಕ್ಕೆ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಒಂದು ತಗೊಳ್ತಾ ಇದ್ದೀನಿ ಸರ್ ಅಷ್ಟೇ ಧನ್ಯವಾದಗಳು ಹೇಳ್ರಿ ನಮಸ್ಕಾರ ನೀವು ಕೇಳಿದ ಪ್ರಶ್ನೆ ಆದರೆ ಇವರು ಆ್ಯಕ್ಚುಲಿ ಫಸ್ಟು ಇವರು ಬೇರೆಯೊಬ್ಬರಿಗೆ ದುಡ್ಡು ಕೊಟ್ಟು ಫೈನಾನ್ಸ್ ಮಾಡಿ ಎಲ್ಲ ಏಟ್ ಬಿದ್ದು ಸಾಕಾಗಿ ಹೋಗಿ ಕಡೆಗೆ ಇವರೇ ಮಾಡಬೇಕಂತ ಡಿಸೈಡ್ ಮಾಡಿದ್ರು ಆಮೇಲೆ ಎಷ್ಟೇ ಅಡಚಣೆಗಳು ಬಂದ್ರು ಅದನ್ನು ನಮ್ಮ ನಾನು ಮಾಡೇ ಮಾಡ್ತೀನಿ ಈ ಪಿಚ್ಚರ್ನ ಅಂತ ಒಂದು ಜೋರಾಗಿ ಒಂದು ಚಪ್ಪಲೆ ಕೊಡಿ ಎಲ್ಲರು ಮಾಡೇ ಮಾಡ್ತೀನಿ ಅಂತ ಸಫರ್ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ನಮ್ಮ ಪ್ರೋತ್ಸಾಹ ಕೊಡಬೇಕು ನಿಮ್ಮ ಮಾಧ್ಯಮ ಮಿತ್ರರು ಎಲ್ಲರು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಸ್ವಲ್ಪ ಬೆಳೆಸ್ಬೇಕು ಅವ್ರನ್ನ ಕೇಳ್ಕೊಂತ ನನ್ನ ಎರಡು ಮಾತು ಮುಡ್ಸ್ತೀನಿ ಅಯ್ಯೋ ನನ್ನ ಪಾತ್ರ ಹೇಳ್ಬಿಟ್ರೆ ಕತೆ ಹೋಗ್ಬಿಡುತ್ತೆ ಆ ಥರ ಆದರೆ ಸೆಂಟ್ರಲ್ಲಿ ಇರ್ತೀನಿ ನಾನು ಹ್ಮ್ ತುಂಬ ಚೆನ್ನಾಗಿದೆ ನನ್ನ ಪಾತ್ರ ತುಂಬ ಚೆನ್ನಾಗಿದೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕತೆ ಕತೆ ಹೇಳಕ್ ಆಗಲ್ಲ ಸರ್ ಅದು ಅದು ಆ ಥರ ಇದೆ ಅದು ಸರ್ ಇಲ್ಲ ಸರ್ ಈಗ ಸಾರಿ ಇಲ್ಲ ಇಲ್ಲ ಸರ್ ಈ ಥರ ಇದಕ್ಕಲ್ಲ ಬೇರೆ ಬೇರೆದಕ್ಕೆಲ್ಲ ಅನುಭವಗಳಾಗಿದೆ ಅದೆಲ್ಲ ಈಗ ಏನಕ್ಕೆ ಅಂತ ಸಹ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಹೇಳಿ ಸರ್ ಯುವರಾಜ್ ಏನು ಹೇಳಿದ್ದಾರೆ ಅದನ್ನೇ ನನ್ನ ಸಬ್ಜೆಕ್ಟ್ ಏನು ಹೇಳೋ ಅವಶ್ಯ ಇದಿಲ್ಲ ಎಲ್ಲ ಯುವರಾಜ್ ಏನು ಹೇಳಿದ್ದಾರೆ ಅದನ್ನೇ ಸಬ್ಜೆಕ್ಟು ಸೇಮ್ ಅದನ್ನು ನಾವು ಕತೆ ಇದು ನೋಡಿರೋ ಕತೆ ಸರ್ ಇದು ನಾವೆಲ್ಲ ಕಣ್ಣಿಂದ ನೋಡಿರೋ ಎಲ್ಲ ಕಲ್ಪನೆ ನೋಡಿರೋ ಕತೆ ಸುಮ್ಮನೆ ಆರ್ ಪಿ ಬಗ್ಗೆ ಜನ ಓಡಾಡಿ ಮೋಸ ಹೋಗಿ ರೋಡ್ಗೆ ನಿಂತಿರೋರು ಎಷ್ಟೋ ಜನಕ್ಕೆ ನಾನು ಕಣ್ಣಿಂದ ನೋಡಿರೋ ಕತೆನ ಇದು ಮಾಡ್ತೀನಿ ಸರ್ ಸರ್ ಇದು ಒಂದು ಐದು ವರ್ಷದಿಂದ ನಡೀತಾನೆ ಇದೆ ಸರ್ ಕತೆ ನಾನು ನೋಡಿದಂಗೆ ಎಷ್ಟೋ ಜನ ಬೀದಿಗೆ ಬಂದಿದ್ದಾರೆ ಆ ಥರ ಎಲ್ಲ ತುಂಬ ನಡೆದಿದೆ ಮೆಂಟ್ಲಾಗಿದ್ದಾರೆ ಕೆಲವರು ಎಷ್ಟೋ ಜನ ಬೀದಿಗೆ ಮಂಗಲ್ಯ ಚೆನ್ ಮಾರಿ ಎಂಟಿ ಮಕ್ಕಳು ಆಸ್ತಿ ಎಲ್ಲ ಮಾರಿ ರೋಡಿಗೆ ಬಂದಿದ್ದಾರೆ ಈ ಆರ್ ಪಿ ಹಿಂದೆ ಬಿದ್ದು ಜನ ಅದಕ್ಕೊಂದು ಸಬ್ಜೆಕ್ಟು ಅದಕ್ಕೊಂದು ಪಾಠ ಕಲಿಸ್ತಾ ಇದ್ದೀವಿ ಸರ್ ಈ ಸಬ್ಜೆಕ್ಟಿಂದ ಸರ್ ಒಂದು ನಿಧಿ ಸುಮ್ಮನೆ ಅದ್ರ ಬಗ್ಗೆ ಇಟ್ಕೊಂಡು ಇಟ್ಕೊಂಡು ಆ ಥರ ಬರುತ್ತೆ ಈ ಥರ ಬರುತ್ತೆ ಕಲ್ಪನೆ ಅದೇ ಅದೇ ಆ ಥರ ಕಲ್ಪನೆ ಮಾಡ್ಕೊಂಡು ಅದು ಸಿಗುತ್ತೆ ನೂರು ರೂಪಾಯಿ ಹಾಕ ಐನೂರು ರೂಪಾಯಿ ಬರುತ್ತೆ ಆ ಥರ ಮಾಡಿ ಎಲ್ಲ ವೇಸ್ಟ್ ಮಾಡ್ತಿದ್ದೆ ಜನ ಅದೇ ಥರ ಅಲ್ಲ ಸರ್ ಆ ಥರ ಆ ಥರ ಅಲ್ಲ ಸುಮ್ಮನೆ ನಿಧಿ ಸಿಗುತ್ತೆ ಅದು ಸಿಗುತ್ತೆ ಅದು ಸಿಗುತ್ತೆ ಅನ್ನೋದು ಒಂದು ಕಲ್ಪನೆ ಹೌದು ಹವಾಮಾಚಾರ ಮಾಡೋದು ಒಂದು ಕಲ್ಪನೆ ಇದನ್ನು ಏನು ಸರ್ ನಾನೇ ಆ್ಯಕ್ಟಿಂಗ್ ಮಾಡ್ತೀನಿ ಸರ್ ಹೀರೋ ಆಗಿ ನನಗೆ ಯುವರಾಜ್ ಅವರು ಸ್ಟೋರಿ ಹೇಳಿದ್ರು ಬಟ್ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳಿದೆ ಇಬ್ಬರು ಸೇರಿ ಒಂದು ಮೂವಿ ಮಾಡಿ ಇಬ್ಬರೂ ಸೇರಿ ಒಂದು ಇಬ್ಬರು ನಾವು ಅವ್ರ ಸ್ಟೋರಿ ಹೇಳ್ದಾಗ ನನಗೂ ಇಷ್ಟ ಆಯಿತು ನನ್ನ ಅನುಭವನೂ ಅವ್ರಿಗೆ ಹೇಳಿದೆ ಅವ್ರ ಅನುಭವ ನನಗೆ ಹೇಳಿದ್ರು ಈ ಸ್ಟೋರಿನ ಇವರು ನೀನೇ ಹೀರೋ ಆಗಿ ಮಾಡಬೇಕಂತ ನನಗೆ ಒಂದು ಸಬ್ಜೆಕ್ಟನ್ನು ಕೊಟ್ಟಿದ್ದಾರೆ ಅದನ್ನು ನಿಭಾಯಿಸ್ತೀನಿ ಸರ್ ಹೌದು ಸರ್ ನಾಯಕಿಯಾಗಿ ನಟನೆ ಮಾಡ್ತಿರೋ ಮೊದಲನೇ ಸಿನಿಮಾ ಇದು ನನಗೆ ಇಂಥ ಒಳ್ಳೆಯ ಅವಕಾಶ ಕೊಟ್ಟಿದ್ದ ನಮ್ಮ ನಿರ್ದೇಶಕರು ಮತ್ತು ಸಹ ನಿರ್ಮಾಪಕರಾದ ನಮ್ಮ ಯುವರಾಜ್ ಸರ್ಗೆ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ರಾಘವೇಂದ್ರ ಸರ್ ತುಂಬಾ ಬೆಂಬಲ ಮತ್ತು ಪ್ರೋತ್ಸಾಹ ನೀಡಿದ್ರು ತುಂಬಾ ಮೋಟಿವೇಟ್ ಮಾಡಿದ್ರು ಇಡೀ ತಂಡಕ್ಕೆ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ನನ್ನ ಪಾತ್ರ ಒಂದು ಹಳ್ಳಿ ಹುಡುಗಿಯಕ್ಕೆ ಪಾತ್ರ ಸೊ ಮೊದಲನೇ ಸಲ ಕತೆ ಕೇಳಿಸ್ಕೊಂಡಾಗ ನನ್ನ ಪಾತ್ರದ ಬಗ್ಗೆ ತುಂಬ ಡೀಟೇಲಾಗಿ ಡೈರೆಕ್ಟರ್ ಸರ್ ಎಕ್ಸ್ಪ್ಲೈನ್ ಮಾಡಿದ್ರು ನನಗೆ ತುಂಬಾ ಇಷ್ಟ ಆಯಿತು ಪ್ರೇಕ್ಷಕರಿಗೆ ತುಂಬ ಒಳ್ಳೆ ರೀತಿಯಲ್ಲಿ ಹೋಗಿ ತಲುಪುತ್ತೆ ಅನ್ನೋ ನಂಬಿಕೆ ಇದೆ ನನಗೆ ಥ್ಯಾಂಕ್ ಯು ಮಾತಾಡಪ್ಪ ನಮಸ್ತೆ ಮಾಧ್ಯಮದವ್ರಿಗೆ ಮತ್ತು ಇಲ್ಲಿ ಕೂತಿರೋ ಎಲ್ಲರಿಗೂ ನಮಸ್ತೆ ಏನು ಮಾತಾಡಬೇಕು ಸರ್ ಏನು ಹೇಳಿ ಸರ್ ಆ್ಯಕ್ಚುಲಿ ನನ್ನ ಮಗನ ಶ್ರೇಷಸ್ ಅಂತ ಅವ್ರದ್ದು ಒಂದು ಪಾತ್ರ ಕೊಟ್ಟಿದ್ದಾರೆ ಯುವರಾಜ್ ಸರ್ ಅವರಿಗೆ ಇವತ್ತು ತುಂಬ ಮುಖ್ಯವಾದ್ದು ಒಂದು ಸ ಅವನಿಗೆ ಎಕ್ಸಾಮ್ಸ್ ಇತ್ತು ಅದರಿಂದ ಅಟೆಂಡ್ ಮಾಡೋಕ್ಕಾಗಲಿಲ್ಲ ಮಂಗಳೂರಲ್ಲಿದ್ದಾರೆ ಅವರು ಬರ್ತಾರೆ ಇನ್ನೊಂದು ವಿಚಾರ ಏನು ಅಂದರೆ ನನಗೆ ಬಹಳ ವರ್ಷದಿಂದ ಸ್ನೇಹಿತರು ಯುವರಾಜು ಅವರು ಇವತ್ತು ನಾವೆಲ್ಲ ಸೇರಿಕೊಂಡು ಈ ಸಿನಿಮಾ सर ये कौन याद याद आकर याने ಗೊತ್ತಾಗುತ್ತೆ ಇಲ್ಲ ಮೊಬೈಲ್ ಮೊಬೈಲ್ ನಿಮ್ಮ ಟೀಮ್ ಮೊಬೈಲ್ ಸರ್ ಮೊಬೈಲ್ ಐ ವೇಗ ಮುರ್ತಿ ಗ್ಯಾರಂಟಿ ನ್ಯೂಸ್ ಶುದ್ಧ ಖಚಿತ ನ್ಯಾಯ નિશ્ચિત